SIDLaghatta ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಪ್ರತಿ ಮಕ್ಕಳಲ್ಲಿಯೂ ಪ್ರತಿಭೆ ಇದ್ದು ಆ ಪ್ರತಿಭೆಯನ್ನು ಹೊರಹೊಮ್ಮಿಸಲು ಪ್ರತಿಭಾ ಕಾರಂಜಿ ಅತ್ಯುತ್ತಮ ಕಾರ್ಯಕ್ರಮವಾಗಿದ್ದು, ಮಕ್ಕಳಿಗೆ ಶಿಕ್ಷಣವು ಭವಿಷ್ಯ ರೂಪಿಸಿದರೆ ಪ್ರತಿಭೆಯು ಅವರನ್ನು ಗುರುತಿಸಿಕೊಳ್ಳುವುದಕ್ಕೆ ಬಹಳ ಸಹಕಾರಿ ಎಂದು ಚೀಮಂಗಲ ಕ್ಲಸ್ಟರ್ನ ಸಿಆರ್ಪಿ ಹೇಮಾವತಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು.
2024-25ನೇ ಸಾಲಿನ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮವನ್ನು ಇಂದು ನಮ್ಮ ಚೀಮಂಗಲ ಶಾಲೆಯ ಒಂದು ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಅತ್ಯುತ್ತಮವಾದಂತಹ ಇಲಾಖೆ ಕಾರ್ಯಕ್ರಮ ಅಂತ ಹೇಳ್ಬೋದು. ಇದು ಬಡ ಮಕ್ಕಳ ಪ್ರತಿಭೆಯನ್ನು ಹೊರಹೊಮ್ಮುವ ನಿಟ್ಟಿನಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮ ಆಗಿದೆ. ಎಲ್ಲರಲ್ಲೂ ಪ್ರತಿಭೆ ಇರುತ್ತೆ. ಶಿಕ್ಷಣ ಅವರಿಗೆ ಒಂದು ಭವಿಷ್ಯವನ್ನು ರೂಪಿಸೋದಾದರೆ ಈ ಒಂದು ಪ್ರತಿಭೆ ಅವರಿಗೆ ಗುರುತಿಸ್ಕೊಳ್ಳೋದಕ್ಕೆ ಈ ಒಂದು ಕಾರ್ಯಕ್ರಮ ಬಹಳ ಸಹಕಾರಿ ಅಂತ ಹೇಳ್ಬೋದು. ಶಿಕ್ಷಕರಿಗೂ ಸಹ ಶಿಕ್ಷಣದಲ್ಲಿ ಹಿಂದೆ ಉಳಿದಂತಹ ಮಗು ನಿನ್ನಲ್ಲಿ ಈ ಪ್ರತಿಭೆ ಇದೆ ಅಂತ ತೋರಿಸಿದಾಗ ಅವರು ಮುಂದೆ ಅವರ ಭವಿಷ್ಯವನ್ನು ಉತ್ತಮ ರೀತಿಯಲ್ಲಿ ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೂ ಶಿಕ್ಷಕರಿಗೂ ಸಹ ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಹೊರಹೊಮ್ಮೋದಕ್ಕೆ, ಅವರಿಗೆ ತಿಳಿಸೋದಕ್ಕೆ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿದೆ. ಹಾಗೂ ಈ
ಕಾರ್ಯಕ್ರಮವನ್ನು ಗಣ್ಯರಿಂದ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಶಿವಕುಮಾರ್ ಅವರು, ಮಕ್ಕಳು ಕೇವಲ ಪಠ್ಯಪುಸ್ತಕಕ್ಕೆ ಸೀಮಿತವಾಗದೆ ಮಕ್ಕಳ ಸರ್ವತೋನ್ಮುಖ ಅಭಿವೃದ್ಧಿಗೆ ಅವರಲ್ಲಿನ ಎಲ್ಲಾ ಪ್ರತಿಭೆಯನ್ನು ಹೊರತರಲು ಸರ್ಕಾರವು ಪ್ರತಿಭಾ ಕಾರಂಜಿಯನ್ನು ಉತ್ತಮ ವೇದಿಕೆಯಾಗಿ ಕಲ್ಪಿಸಿದ್ದು, ಇದರ ಸದುಪಯೋಗವನ್ನು ಎಲ್ಲಾ ಮಕ್ಕಳು ಪಡೆದುಕೊಳ್ಳಬೇಕೆಂದರು.
ಒಂದು ಕಾರ್ಯಕ್ರಮವನ್ನ ಆಗಿನ ಒಂದು ಘನ ಸರ್ಕಾರ ಅಸ್ತಿತ್ವಕ್ಕೆ ತಗೊಂಡಿತ್ತು. ಅಲ್ಲಿಂದ ಆಚೆಗೆ ಪ್ರತಿ ವರ್ಷ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಕೇವಲ ಬೋಧನೆಗೋಸ್ಕರ ಅಥವಾ ಕಲಿಕೆಗೋಸ್ಕರ ಸೀಮಿತವಾಗಿರದೆ ಮಗುವಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಮಗುವಿನಲ್ಲಿ ಈಗಾಗಲೇ ಸುಪ್ತವಾಗಿ ಅಡಗಿರ್ತಕ್ಕಂಥ ಎಲ್ಲ ಪ್ರತಿಭೆಗಳನ್ನು ಹೊರತೆಗೆದು ಅವರಿಗೆ ಒಂದು ಉತ್ತಮವಾದಂತಹ ವೇದಿಕೆಯನ್ನು ಕೊಟ್ಟು ತಾಲೂಕು, ಜಿಲ್ಲಾ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಬೆಳಗುವಂತೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಪ್ರತಿಭಾ ಕಾರಂಜಿಯನ್ನ ಹಮ್ಮಿಕೊಂಡಿದ್ದಾರೆ.
ನಿವೃತ್ತ ಮುಖ್ಯ ಶಿಕ್ಷಕ ಮುನಿರಾಜು ಮಾತನಾಡಿ, ಮಕ್ಕಳಲ್ಲಿನ ಪ್ರತಿಭೆಗಳನ್ನು ಹೊರಹಾಕಲು ಒಂದು ವೇದಿಕೆ ಅವಶ್ಯವಿದ್ದು, ಆ ವೇದಿಕೆಯು ಪ್ರತಿಭಾ ಕಾರಂಜಿ. ಈ ವೇದಿಕೆಯಲ್ಲಿ ಶಿಕ್ಷಕರು ಮಕ್ಕಳಲ್ಲಿನ ಪ್ರತಿಭೆಗಳನ್ನು ಹೊರತಂದು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ತಿಳಿಸಿದರು.
ವರ ಹಾಕ್ಲಿಕ್ಕೆ ಒಂದು ವೇದಿಕೆ ಬೇಕು. ಆ ವೇದಿಕೆನೇ ಪ್ರತಿಭಾ ಕಾರಂಜಿ. ಅದಕ್ಕೆ ಪ್ರತಿಭಾ ಕಾರಂಜಿ ಅಂತ. ಅಂದ್ರೆ ಕಾರಂಜಿ ಹೆಂಗಿರ್ತೈತೆ ನಮ್ಗೆ ಗೊತ್ತಾಗಲ್ಲ, ಈಗ ಒಳಗಡೆಯಿಂದ ಈಚೆ ನೀರನ್ನ ಚಿಮ್ತಕ್ಕಂಥ ಅದನ್ನೇ ನಾವು ಕಾರಂಜಿ ಅನ್ನೋದು. ಅದೇ ತರ ಎಲ್ಲ ಮಕ್ಕಳಲ್ಲಿ ಅವರವರದೇ ಆದಂತ ಪ್ರತಿಭೆ ಅವರಲ್ಲಿ ಇರ್ತೈತೆ. ಆ ಪ್ರತಿಭೆಯನ್ನ ಹೊರಹಾಕ್ಲಿಕ್ಕೆ ಒಂದು ಕಾರ್ಯಕ್ರಮ ಅವಶ್ಯಕತೆ ಇದೆ. ಅದಕ್ಕೆ ಅದೇ ಕಾರ್ಯಕ್ರಮ ನಮ್ಮ ಪ್ರತಿಭಾ ಕಾರಂಜಿ. ಈ ಪ್ರತಿಭಾ ಕಾರಂಜಿಯಲ್ಲಿ ಶಿಕ್ಷಕರು ಮಾರ್ಗದರ್ಶಿಗಳಾಗಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರ ತೆಗಿಲಿಕ್ಕೆ ತುಂಬಾನೇ ಕಷ್ಟಪಟ್ಟಿರ್ತಾರೆ. ಒಂದು ಭರತನಾಟ್ಯ ನೋಡಿರ್ಬೇಕು, ಭರತನಾಟ್ಯ ಆ ಮಕ್ಕಳಲ್ಲಿ ಯಾರು ಅಂದ್ಕೊಂಡೇ ಇರಲ್ಲ ಭರತನಾಟ್ಯ ಬರ್ತದೆ. ಅವ್ರು ಯಾರು ಗುರುಗಳೇ ಇರಲ್ಲ, ಅವ್ರದೇ ಆದಂಥ ಧಾಟಿಯಲ್ಲಿ ಯಾವ್ಯಾವ ಶಿಕ್ಷಕರ ಮಾರ್ಗದರ್ಶನದ ಮೂಲಕ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾರೆ. ಒಂದು ಸನ್ನಿವೇಶ ಇರ್ಬೋದು, ಚಿತ್ರಕಲೆ ಇರ್ಬೋದು, ಮಾಡ್ಲಿಂಗ್, ಕ್ಲೇ ಮಾಡ್ಲಿಂಗ್ ಇರ್ಬೋದು, ಸಂಗೀತ ಇರ್ಬೋದು, ಈ ಎಲ್ಲ ರಂಗದಲ್ಲಿ ಕೂಡ ಮಕ್ಕಳು ಒಂದು ತನ್ನಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ಹೊರಹಾಕಿ ಆ ಇಡೀ ಕ್ಲಸ್ಟರಿನ ಎಲ್ಲ ಶಾಲೆಗಳು, ಎಲ್ಲ ಶಿಕ್ಷಕರು ತಮ್ಮದೇ ಆದಂಥ ಮಾರ್ಗದರ್ಶನಗಳನ್ನು ಕೊಟ್ಟು ತಮ್ಮದೇ ಆದಂಥ ರೀತಿಯಲ್ಲಿ ಮಕ್ಕಳನ್ನ ತಯಾರು ಮಾಡಿ ಮಕ್ಕಳನ್ನ ಈ ಒಂದು ಕೇಂದ್ರ ಶಾಲೆಗೆ ಕರ್ಕೊಂಡು ಬಂದಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕ ಅಭಿನಂದನೆ.
ಭಕ್ತರಹಳ್ಳಿ ಕ್ಲಸ್ಟರ್ನ ಸಿಆರ್ಪಿ ಸರಿತಾ ಮಾತನಾಡಿ, ಮಕ್ಕಳಲ್ಲಿ ಸೋಲು ಗೆಲುವು ಕ್ರಿಯಾಶೀಲತೆಯನ್ನು ಕಲಿತುಕೊಳ್ಳಲು ಉತ್ತಮ ವೇದಿಕೆ ಪ್ರತಿಭಾ ಕಾರಂಜಿಯಾಗಿದ್ದು, ಸೋಲು ಗೆಲುವು ಮುಖ್ಯವಲ್ಲ, ಇದರಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ ಎಂದು ತಿಳಿಸಿದರು.
ಕಾರಂಜಿ ಅನ್ನೋದು ಒಂದು ಸಮಾಜಮುಖಿ ಕಾರ್ಯಕ್ರಮ. ಯಾಕೆ ಅಂದ್ರೆ ಮಕ್ಕಳು ನೆಕ್ಸ್ಟ್ ಲೆವೆಲ್ಗೆ ಸಮಾಜಕ್ಕೆ ಹೋಗ್ಬೇಕಾದ್ರೆ ಈ ಹಂತದಿಂದಲೇ ಸೋಲು, ಗೆಲುವು, ಸಮಾನತೆ, ಕ್ರಿಯಾಶೀಲತೆಯನ್ನ ಕಲಿಯುವಂತಹ ವೇದಿಕೆ ಪ್ರತಿಭಾ ಕಾರಂಜಿ ಆಗಿದೆ. ಈ ಪ್ರತಿಭಾ ಕಾರಂಜಿ ಒಂದು ಕ್ಲಸ್ಟರ್ ಅಲ್ಲಿ ಒಂದು 10ರಿಂದ 15 ಶಾಲೆಯ ಮಕ್ಕಳು ಇರ್ತೀರಾ ನೀವು. ನಿಮ್ಮ ಪ್ರತಿಭೆಯನ್ನ ಕೇವಲ 1 ಅಥವಾ 2 ತಾಸಲ್ಲಿ ಖಂಡಿತ ನಿರ್ಣಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಗೆದ್ದೋರು ಕೇವಲ ಸಂಭ್ರಮಿಸ್ತಾರಷ್ಟೇ, ಸೋತೆ ಅನ್ನೋ ಫ್ರಸ್ಟ್ರೇಷನ್ ಬೇಡ. ನಾನು ನಮ್ಮ ಕ್ಲಸ್ಟರ್ ಅಲ್ಲೂ ನೋಡಿದ್ದೀನಿ, ಪ್ರತಿಭಾ ಕಾರಂಜಿ ಅಂದ್ರೆ ಮಕ್ಕಳಿಗಿಂತ ನಮ್ಮ ಶಿಕ್ಷಕರಿಗೆ ಹೆಚ್ಚು ಫ್ರಸ್ಟ್ರೇಷನ್. ಯಾಕೆಂದ್ರೆ ನಮ್ಮ ಮಗು ಬರುತ್ತೋ ಇಲ್ವೋ, ಅಥವಾ ನಮ್ಮ ಮಗು ಸೋತೋಗ್ಬಿಡುತ್ತೋ, ಅಥವಾ ನಮ್ಮ ಮಗುಗೆ ಕಮ್ಮಿ ಮಾರ್ಕ್ಸ್ ಬಂದ್ಬಿಡುತ್ತೋ ಅಂತ ಶಿಕ್ಷಕರಲ್ಲಿ ಅಷ್ಟು ಆತಂಕ ಇರುತ್ತೆ. ಯಾಕೆ ಅಂತಂದ್ರೆ ತನ್ನ ಸ್ವಂತ ಮಕ್ಕಳಿಗೆ ಹೇಳ್ಕೊಡ್ತಾರೋ ಇಲ್ಲ ಗೊತ್ತಿಲ್ಲ ಮಕ್ಕಳೇ, ಆದ್ರೆ ತಮಗೆ ಅನ್ನವನ್ನ ನೀಡ್ತಾ ಇರ್ತಕ್ಕಂಥ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಮಾತ್ರ ಕಾಯ ವಾಚ ಮನಸ್ಸ ಸಂಪೂರ್ಣವಾಗಿ ಸೇವೆಯನ್ನ ಸಲ್ಲಿಸ್ತಾ.
ಆಗ್ತಾರೆ ಅಂತ ಎಲ್ಲ ನನ್ನ ಆತ್ಮೀಯ ಶಿಕ್ಷಕರೇ, ತುಂಬ ಹೃದಯದ ಧನ್ಯವಾದ.
ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಅನೇಕ ರೀತಿಯ ವೇಷಭೂಷಣ, ದೇಶಭಕ್ತಿ ಗೀತೆ, ಕಂಠಪಾಠ, ಧಾರ್ಮಿಕ ಪಠಣ, ಭಕ್ತಿಗೀತೆ, ಮಣ್ಣಿನಿಂದ ತರಿಸಿದ ಕಲಾ ಪ್ರದರ್ಶನಗಳು ನಡೆದವು. ಕಾರ್ಯಕ್ರಮದಲ್ಲಿ ಚೀಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸರಸ್ವತಮ್ಮ, ಸಿಆರ್ಪಿ ಅಶೋಕ್ ಕುಮಾರ್, ಎಸ್ಡಿಎಂಸಿ ಸದಸ್ಯರು, ಕ್ಲಸ್ಟರ್ ಮಟ್ಟದ ಎಲ್ಲಾ ಶಾಲೆಯ ಹಿರಿಯ ಶಿಕ್ಷಕರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.